ಗೆಳೆಯರೇ, ನಾನು ಸರೋಜ. ನನ್ನ ಯಜಮಾನರು ಹಳ್ಳಿಯಲ್ಲಿದ್ದಾಗ ಒಂದು ದಿನ ಪಕ್ಕದ ಮನೆಯ ಯುವಕ ನಮ್ಮ ಮನೆಗೆ ಬಂದು ಸಹಾಯ ಮಾಡಿದ್ದರ ಬಗ್ಗೆ ನಿಮಗೆ ಹೇಳ್ತೀನಿ. ಆಗಿನ್ನೂ ಡಿಗ್ರಿ ಓದುತ್ತಿದ್ದ ಹರೀಶ್ ಬೇಸಿಗೆ ರಜೆಯಲ್ಲಿ ಹಳ್ಳಿಯಲ್ಲಿ ಸರಿಯಾಗಿ ಹಾಲು ಮೊಸರು ತಿಂದುಕೊಂಡು ನೋಡೋಕೆ ಪೈಲ್ವಾನ್ ಇದ್ದ. ಅವನನ್ನು ಒಮ್ಮೆ ನೋಡಿದರೆ ಮತ್ತೆ ನೋಡಬೇಕು ಎನ್ನುವಂತೆ ಇದ್ದ. ಅವನನ್ನು ನೋಡಲು ಎರಡು ಕಣ್ಣು ಕೂಡ ಸಾಲದು. ನನ್ನ ಅದೃಷ್ಟ ಎಂಬಂತೆ ಅವನು ಪುನರ್ವಸತಿ ಕಲ್ಪಿಸಿದ ನಮ್ಮ ಹೊಸ ಊರಿನ ಪಕ್ಕದ ಮನೆಯಲ್ಲಿಯೇ ಇದ್ದ. ಇನ್ನು ನಾನು ನೋಡಲು ಅಂದವಾಗಿದ್ದು, ಉದ್ದವಾದ ಕೂದಲು, ನೇರವಾದ ಮೂಗು, ಕಮಲದಂತಹ ಕಣ್ಣುಗಳು, ಚಂದಿರನಂತೆ ಮುಖ, ಉಳಿದಂತೆ ಎಲ್ಲವೂ ತುಸು ಜಾಸ್ತಿಯೇ ಇತ್ತು. ನನ್ನ ಕೂಡ ನೋಡಿದರೆ ಊರಿನವರು ಹಾಗೆ ನೋಡುತ್ತಾ ನಿಲ್ಲುತ್ತಿದ್ದರು. ನನಗೆ ಮದುವೆಯಾಗಿ ಇನ್ನೂ ಒಂದು ವರ್ಷ ಆಗಿರಲಿಲ್ಲ. ನನ್ನ ಯಜಮಾನ ಹಳ್ಳಿಯಲ್ಲಿ ಬಿಟ್ಟು ಸಿಟಿಗೆ ಹೋಗಿದ್ದ. ಅವನು ಅಲ್ಲಿಯೇ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರಿಂದ ಅಲ್ಲಿ ಮನೆ ಹುಡುಕಿದ ಮೇಲೆ ನಿನ್ನ ಕರೆದುಕೊಂಡು ಹೋಗ್ತೀನಿ ಅಂತ ಹೇಳಿ ಹೋಗಿ ಆರು ತಿಂಗಳು ಆಗಿತ್ತು. ನಾನು ಕಾಯುತ್ತಲೇ ಇದ್ದೆ, ಆದರೆ ಅವನು ಬಂದು ನನ್ನ ಕರೆದುಕೊಂಡು ಹೋಗಲೇ ಇಲ್ಲ. ಉಳಿದಂತೆ ಅವನಿಗೆ ಫೋನ್ ಮಾಡಿದಾಗ ರಜೆ ಇಲ್ಲ, ಇವಾಗ ಬರ್ತೀನಿ ಅವಾಗ ಬರ್ತೀನಿ ಅಂತ ಹೇಳಿ ನನಗೆ ಬೇಜಾರು ಮಾಡುತ್ತಿದ್ದ. ಇನ್ನು ಈ ಆರು ತಿಂಗಳಲ್ಲಿ ಕೇವಲ ಮೂರು ಬಾರಿ ಮನೆಗೆ ಬಂದು ಹೋಗಿದ್ದ. ಹೀಗಾದರೆ ಹೇಗೆ ನಿಮಗೆ ಗೊತ್ತಲ್ಲ, ಅದು ಮಳೆಗಾಲದ ಸಮಯ ಕೂಡ ಆಗಿತ್ತು. ತಣ್ಣನೆಯ ಗಾಳಿಯ ಜೊತೆಗೆ ಮಳೆಯೂ ಇರುತ್ತಿತ್ತು. ಹೀಗಿದ್ದಾಗ ಒಬ್ಬಂಟಿಯಾಗಿ ಇದ್ದವರಿಗೆ ಅವರ ಕಷ್ಟ ಗೊತ್ತಿದೆ. ಹೀಗಾಗಿ ನನಗೆ ತುಸು ಜಾಸ್ತಿಯೇ ಕಷ್ಟ ಆಗಿತ್ತು. ಇನ್ನು ನಾನು ಮನೆಯಲ್ಲಿ ಇದ್ದಾಗ ಎರಡು ಮೂರು ದಿನಕ್ಕೊಮ್ಮೆ ಸಮಾಧಾನ ಮಾಡಿಕೊಂಡರೂ ಸಹಿತ ಅಷ್ಟೇನೂ ಪ್ರಯೋಜನ ಆಗುತ್ತಿರಲಿಲ್ಲ. ಇನ್ನು ಅವನು ಬಂದಾಗೊಮ್ಮೆ ಆದರೂ ನಾನು ಸಂತೋಷವಾಗಿ ಸಮಯ ಕಳೆಯಬೇಕು ಎಂದುಕೊಂಡರು. ಅವನು ಕೇವಲ ಕಡಿಮೆ ಹೊತ್ತಿನಲ್ಲಿ ನನ್ನ ಜೊತೆಗೆ ಸಮಯ ಕಳೆಯುತ್ತಿದ್ದ. ಇದರಿಂದ ನನಗೆ ಅಸಮಾಧಾನ ಆಗುತ್ತಿತ್ತು. ಅವನಿಗೆ ನಾನು ಲೆಕ್ಕಕ್ಕೆ ಇದ್ದಿರಲಿಲ್ಲ. ಹಾಗಾಗಿ ಸುಮ್ಮನೆ ನಾನು ಆಗಾಗ ನನ್ನ ಕೆಲಸ ಮಾಡುತ್ತಾ ಇರುತ್ತಿದ್ದೆ. ಇನ್ನು ಹಸಿವು ತೀರಲು ಮನೆಯಲ್ಲಿ ಇದ್ದ ತರಕಾರಿಯನ್ನು ಬಳಸುತ್ತಿದ್ದೆ. ಅಷ್ಟೇ ಅಲ್ಲ, ಮನೆಯಲ್ಲಿ ಬೇರೆಯವರು ಇರುತ್ತಿದ್ದರಿಂದ ನಾನು ತುಸು ಎಚ್ಚರಿಕೆಯಿಂದ ಸಹ ಇರಬೇಕಿತ್ತು. ಅಲ್ಲದೆ ಕಾಲೇಜಿನ ದಿನಗಳಿಂದಲೂ ಸಹಾಯ ಎಂದಿಗೂ ದಾರಿ ತಪ್ಪಿ ನಡೆಯದಿರಲಿಲ್ಲವಾದರೂ ನನ್ನ ಬಗ್ಗೆ ಕಾಳಜಿ ವಹಿಸುವಲ್ಲಿ ನನ್ನ ಯಜಮಾನ ವಿಕಲನಾಗಿ ಬಿಟ್ಟಿದ್ದ. ಇನ್ನು ಹೊಲದಲ್ಲಿ ನಾವು ಕಬ್ಬು ಹಾಕಿದ್ದೆವು. ಆಗಾಗ ನಾನು ಹೊಲಕ್ಕೆ ಹೋದಾಗ ಅದನ್ನು ನೋಡುತ್ತಾ ಹಾಗೆ ನಿಲ್ಲುತ್ತಿದ್ದೆ. ಕಬ್ಬನ್ನು ಹೇಗೆ ಮಷೀನ್ನಲ್ಲಿ ಹಿಂಡಿ ಹಿಪ್ಪೆ ಮಾಡುತ್ತಾರೋ ಹಾಗೆ ಮಾಡಿದರೆ ಒಳ್ಳೆಯದು ಆಗುತ್ತೆ ಎಂದು ಆಗಾಗ ಎನಿಸುತ್ತಿತ್ತು. ನನ್ನ ಜೀವನವೂ ಹಾಗೆ ಆಗಿತ್ತು. ಕಷ್ಟಗಳಿಂದ ನನಗೆ ಸಾಕಾಗಿ ಬಿಟ್ಟಿತ್ತು. ಆದರೂ ನನ್ನ ಜೀವನ ಎಲ್ಲರಂತೆ ನಡೆಯುತ್ತಲಿತ್ತು. ಜೀವನದಲ್ಲಿ ಏಕಾಂಗಿಯಾಗಿ ಇದ್ದೀನಿ ಎಂದು ಬಹಳಷ್ಟು ಸಮಯದಿಂದ ಎನಿಸುತ್ತಿತ್ತು. ಯಾಕೋ ನನ್ನ ಕಷ್ಟಕ್ಕೆ ಕೊನೆಯ ಇಲ್ಲ. ಒಂದು ಸಾರಿ ಸಿಟಿಗೆ ಹೋದರೆ ಅಲ್ಲಿ ನನ್ನ ಯಜಮಾನನ ಜೊತೆಗೆ ಆರಾಮವಾಗಿ ಇರಬಹುದು ಎಂದುಕೊಳ್ಳುತ್ತಿದ್ದೆ. ಹೀಗೆ ಇದ್ದಾಗಲೇ ಹರೀಶ್ ನನ್ನ ಪರಿಚಯವಾಗಿತ್ತು. ಅವರ ಮನೆಗೆ ನಾನು ತಪ್ಪದೆ ದಿನಾಲೂ ಹೋಗಿ ಅವರ ಮನೆಯಲ್ಲಿ ಕುಳಿತು ಗಂಟೆಗೆ ಗಟ್ಟಲೆ ಅವನ ಕುಟುಂಬಸ್ಥರ ಜೊತೆಗೆ ಮಾತಾಡುತ್ತಿದ್ದೆ. ಇನ್ನು ಅವನ ಮನೆಗೆ ಹೋದಾಗ ಯಾವಾಗಾದರೂ ಅವನ ಕೈ ಹಿಡಿದು ರಿಮೋಟ್ ಕಸಿದುಕೊಳ್ಳುವುದು, ಅವನಿಗೆ ಏನಾದರೂ ಎನ್ನುವುದು, ಕಿಚಾಯಿಸುವುದು, ಹೀಗೆ ಏನಾದರೂ ತೊಂದರೆ ಕೊಡುತ್ತಲೇ ಇದ್ದೆ. ಅವನು ಕೂಡ ಆಗಾಗ ಹಾಗೆ ಮಾಡುತ್ತಿದ್ದ. ಹೀಗೆ ನಮ್ಮ ನಡುವೆ ಸ್ವಲ್ಪ ಗೆಳೆತನವಿತ್ತು. ಆದರೆ ಹೀಗೆ ಕಸಿದುಕೊಳ್ಳುವಾಗ ನನಗೆ ಏನೇನೋ ಎನಿಸುತ್ತಿತ್ತು. ಆದರೆ ಅವನು ಮಾತ್ರ ಇದೆಲ್ಲ ಮಾಮೂಲು ಎಂದು ಸುಮ್ಮನಿರುತ್ತಿದ್ದ.
ಇನ್ನು ಅವನು ಯಾವಾಗಾದರೂ ನನ್ನ ಮನೆಗೆ ಬಂದಾಗೊಮ್ಮೆ ಕೆಲವೊಮ್ಮೆ ಚಹಾ ಕೊಡುವುದು, ಅವನಿಗೆ ತಿನ್ನಲು ಕೊಡುವುದು, ನೆಲ ಒರೆಸುವುದು, ಹೀಗೆ ಏನಾದರೂ ಒಂದು ಮನೆ ಕೆಲಸ ಮಾಡುತ್ತಲೇ ಇದ್ದೆ. ಅವನು ಕೂಡ ಅಷ್ಟೇ ಸೌಂದರ್ಯವನ್ನು ನೋಡುತ್ತಿದ್ದರೂ ಸಹಿತ ಏನು ಗೊತ್ತಿಲ್ಲದಂತೆ ಇರುತ್ತಿದ್ದ. ಆದರೆ ಇಲ್ಲಿ ಒಂದು ಸಮಸ್ಯೆ ಇತ್ತು. ಅದೇನು ಎಂದರೆ ಅವನು ಸುಮ್ಮನಿದ್ದನಂತೆ ನಟಿಸುತ್ತಿದ್ದರೂ ಸಹಿತ ಮತ್ತೊಬ್ಬ ಸುಮ್ಮನಿರದೆ ಆಗಾಗ ಎದ್ದು ಡ್ಯಾನ್ಸ್ ಮಾಡುತ್ತಿದ್ದ. ಅದನ್ನ ಒಂದೆರಡು ಸಲ ಗಮನಿಸಿ ನಾನು ಸುಮ್ಮನಿದ್ದೆ. ಇನ್ನು ಜೀವನದಲ್ಲಿ ಸಿಗದ ಸಂತೋಷವನ್ನು ಹೊರಗೆ ಹುಡುಕಬೇಕು ಎಂಬ ಯೋಚನೆ ದಿನೇ ದಿನೇ ಹೆಚ್ಚಾಗತೊಡಗಿದವು. ಅಲ್ಲದೆ ಕಾಲೇಜಿನ ದಿನಗಳಲ್ಲಿ ಯಾವತ್ತೂ ಪ್ರವಾಸ, ಹೊರಗೆ ಸುತ್ತಾಟ, ಪಾರ್ಕ್, ಹೋಟೆಲ್ ಎಂದು ಯಾರ ಜೊತೆಗೂ ನಾನು ಹೋಗಿರಲಿಲ್ಲ. ಒಂಟಿ ತೋಳದಂತೆ ಯಾವಾಗಲೂ ಒಬ್ಬಂಟಿಯಾಗಿ ಇದ್ದೆ. ಆದರೆ ಹಾಗೆ ಇದ್ದು ನಾನು ಸಾಧಿಸಿದ್ದ ಆದರೂ ಏನು ಎಂದು ನನಗೆ ಎನ್ನಿಸತೊಡಗಿತು. ಇನ್ನು ನನ್ನ ಯಜಮಾನನು ನಾನು ಫೋನ್ ಮಾಡಿದರೆ ಮಾತ್ರ ಮಾತಾಡುತ್ತಿದ್ದ, ಇಲ್ಲವಾದರೆ ತನ್ನ ಕೆಲಸ ಎಂದು ಸುಮ್ಮನಾಗುತ್ತಿದ್ದ. ಹೀಗಾಗಿ ನನಗೆ ಏಕಾಂಗಿತನ ಕಾಡಲು ಆರಂಭಿಸಿ ಏನಾದರೂ ಮಾಡಿ ಒಂದು ದಾರಿ ಕಂಡುಕೊಳ್ಳಬೇಕು ಎಂದುಕೊಳ್ಳಬೇಕಾದರೆ ನನಗೆ ನೆನಪಿಗೆ ಬಂದಿದ್ದು ಇದೇ ಹರೀಶ್. ಹೀಗೆ ಇದ್ದಾಗಲೇ ಒಂದು ದಿನ ಮನೆಯಲ್ಲಿ ಎಲ್ಲರೂ ಊರಿಗೆ ಹೋಗಬೇಕಾದ ಪರಿಸ್ಥಿತಿ ಬಂದಿತ್ತು. ಅದೇ ಹೊತ್ತಿಗೆ ನಾನು ಅಲ್ಲಿಗೆ ಬರಲು ಆಗುವುದಿಲ್ಲ, ನನಗೆ ಸಮಸ್ಯೆ ಆಗಿದೆ ಅಂತ ಹೇಳಿ ಅವರ ಜೊತೆಗೆ ಹೋಗಲೇ ಇಲ್ಲ. ಆದರೆ ಇದೇ ಸರಿಯಾದ ಸಮಯ ಇರುವ ಮೂರು ದಿನದಲ್ಲೇ ಏನಾದರೂ ಮಾಡಿ ಆ ಕೆಲಸ ಮಾಡಬೇಕು ಎಂದು ಯೋಚಿಸಿದೆ. ಮಾರನೇ ದಿನವೇ ನಾನು ಪಕ್ಕದ ಮನೆಯವರಿಗೆ ಮನೆ ಸ್ವಚ್ಛಗೊಳಿಸುತ್ತಿದ್ದೇನೆ, ಸ್ವಲ್ಪ ಹರೀಶ್ ನನ್ನ ಕಳಿಸಿಕೊಡಿ, ಮನೆಯಲ್ಲಿ ಕೂಡ ಯಾರಿಲ್ಲ, ನನಗೂ ಕೂಡ ಸಹಾಯ ಆಗುತ್ತೆ ಅಂದಾಗ ಅವರು ಸರಿ ಎಂದು ಖುಷಿಯಿಂದ ಕಳುಹಿಸಿದರು. ಇನ್ನು ಅವನು ಬರುವ ಮುಂಚೆ ನಾನು ಮನೆಯ ಅಟ್ಟದ ಮೇಲೆ ಕೆಳಗೆ ಇಳಿಸಿ ಅದನ್ನು ಸ್ವಚ್ಛ ಮಾಡಿದ್ದೆ. ಇವಾಗ ಇದರ ಜೊತೆಗೆ ಬೇರೆ ಬೇರೆ ಹಳೆಯ ಸಾಮಾನುಗಳನ್ನು ಮೇಲೆ ಇಡುವುದು ಬಾಕಿ ಇತ್ತು. ಇದೇ ಹೊತ್ತಿಗೆ ಅವನು ಅವನು ಗೇಟ್ ತೆಗೆದು ಒಳಗೆ ಬಂದಂತೆ ಸಫಲವಾಗಿತ್ತು. ನಾನು ಸುಮ್ಮನೆ ಸ್ವಚ್ಛ ಮಾಡುತ್ತಾ ಇದ್ದೆ. ಅವನು ನನ್ನನ್ನು ಕೂಗುತ್ತಾ ನೇರವಾಗಿ ಒಳಗೆ ಬಂದು ನನ್ನನ್ನು ನೋಡುತ್ತಲೇ ನಿಂತಿದ್ದ. ಯಾಕಂದರೆ ನಾನು ಬಟ್ಟೆಯ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಮನೆಯನ್ನು ಸ್ವಚ್ಛ ಮಾಡುತ್ತಿದ್ದೆ. ಕಿಟಕಿಯಿಂದ ಬರುತ್ತಿದ್ದ ಬೆಳಕಿನಲ್ಲಿ ಎಲ್ಲಾ ಸೌಂದರ್ಯವು ಸ್ಪಷ್ಟವಾಗಿ ಕಾಣುತ್ತಿತ್ತು. ಆಗ ನಾನು ಬಾರೋ, ಇದನ್ನು ಮೇಲಿಡು, ಇವತ್ತು ಜಾಸ್ತಿ ಕೆಲಸ ಇದೆ, ಸ್ವಲ್ಪ ಸಹಾಯ ಮಾಡು ಎಂದು ಹೇಳಿದಾಗ ಸರಿ ಅಂತ ಹೇಳಿದ. ಇನ್ನು ಹೀಗೆ ಮನೆಯನ್ನು ಸ್ವಚ್ಛ ಮಾಡುವಾಗಲೆಲ್ಲ ಅವನು ಆಗಾಗ ಆ ಧೂಳಿನ ನಡುವೆಯೂ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳುತ್ತಿದ್ದ. ಅವನನ್ನು ನೋಡಿದರೆ ಆ ಕೆಲಸದ ಬಗ್ಗೆ ಯೋಚಿಸುವುದು ಅಂತ ನಾನು ಸುಮ್ಮನಿರುತ್ತಿದ್ದೆ. ಆಮೇಲೆ ಅಡುಗೆ ಮನೆ ಸ್ವಚ್ಛ ಮಾಡಿದ ಮೇಲೆ ಅವನು ಎಲ್ಲಾ ಸಾಮಾನುಗಳನ್ನು ಮೇಲೆತ್ತಿದ್ದಾರೆ. ನಾನು ಅವನನ್ನು ನೋಡುತ್ತಾ ಅವನಿಗೆ ಬಾಕಿ ಉಳಿದ ಕೊಡುತ್ತಿದ್ದೆ. ಕೊನೆಗೆ ಮನೆಯೆಲ್ಲ ಸ್ವಚ್ಛ ಮಾಡಿದ ಮೇಲೆ ಅವನು ನಾನು ಹೋಗ್ತೀನಿ ಎಂದು ಹೇಳಿದಾಗ ಅವನಿಗೆ ಏನು ಹೇಳಬೇಕು ಎಂದು ಗೊತ್ತಾಗದೆ ನನಗೆ ಗೊಂದಲವಾಗಿತ್ತು. ಆಗ ಆದದ್ದು ಆಗಲಿ, ಪ್ರಯತ್ನ ಮಾಡೋಣ ಎಂದು ನಿರ್ಧರಿಸಿ ಆವಾಗಲೇ ಮನೆ ಸ್ವಚ್ಛ ಮಾಡುವಾಗ ಮೇಲೆ ನಿಂತು ಏನು ನೋಡ್ತಾ ಇದ್ದೆ ಎಂದು ಕೇಳಿದಾಗ ಅವನು ಏನು ನೋಡಲಿ, ಯಾವುದರ ಬಗ್ಗೆ ಕೇಳ್ತಾ ಇದ್ದೀರಾ ಎಂದಾಗ ನಾನು ಸರಿಯಾಗಿ ನೆನಪು ಮಾಡಿಕೋ, ಮನೆ ಸ್ವಚ್ಛ ಮಾಡುವಾಗ ನೀನು ಏನು ನೋಡ್ತಾ ಇದ್ದೆ ಎಂದು ಮತ್ತೆ ನಾನು ಕೇಳಿದಾಗ ಅವನು ಏನು ನೋಡಲಿ, ನನ್ನ ಪಾಡಿಗೆ ನಾನು ಕೆಲಸ ಮಾಡಿದೆ ಅಲ್ವಾ ಎಂದು ಹೇಳಿದ. ಆಗ ನಾನು ಸರಿ, ನೀನು ಏನು ನೋಡ್ತಾ ಇದ್ದೆ ಅಂತ ನಾನು ನಿನ್ನ ಮನೆಯಲ್ಲಿ ಹೇಳ್ತೀನಿ, ಅವರು ಯಾರ ಮಾತು ನಂಬುತ್ತಾರೆ ಅವಾಗ ನಿನಗೆ ಗೊತ್ತಾಗುತ್ತೆ ಅಂದಾಗ ಅವನು ದಯವಿಟ್ಟು ಬೇಡ, ಹಾಗೆ ಮಾಡಬೇಡಿ, ನಾನೇನು ಮಾಡಲಿ, ಅದೆಲ್ಲ ಸಹಜ ಎಂದು ಸಪ್ಪೆ ಮೊರೆ ಹಾಕಿದ. ಅವನನ್ನು ಸತಾಯಿಸಲೆಂದೇ ಅವನಿಗೆ ಈ ಬಗ್ಗೆ ನಿಮ್ಮ ಮನೆಯಲ್ಲಿ ಹೇಳುತ್ತೇನೆ ಎಂದಾಗ ಆತ ದಿಕ್ಕು ತೋಚಿದೆ, ಬೇಡ, ದಯವಿಟ್ಟು ಹೇಳಬೇಡಿ, ಕ್ಷಮಿಸಿ ಎಂದು ಮುಖ ಸಪ್ಪೆ ಮಾಡಿದ.
ಅವನ ಭಯ ಕಂಡು ನಾನು ಸರಿ ಹಾಗಿದ್ರೆ ಹೇಳಬಾರದು ಅಂದ್ರೆ ನೀನು ಇನ್ನೊಂದು ಕೆಲಸ ಮಾಡಬೇಕು ಎಂದಾಗ ಅವನು ಸರಿ ನೀವು ಹೇಳಿದ್ದು ಮಾಡ್ತೀನಿ, ಇನ್ನು ಬೇರೆ ಏನಾದರೂ ಸ್ವಚ್ಛ ಮಾಡೋದು ಇದ್ರೆ ಹೇಳಿ ಸ್ವಚ್ಛ ಮಾಡ್ತೀನಿ ಅಂತ ಹೇಳಿದ. ಆಗ ನಾನು ಸರಿ ನಾನು ಹೇಳಿದ ಹಾಗೆ ಕೇಳು ಎಂದು ಇಲ್ಲಿ ಅಡುಗೆ ಮನೆಗೆ ಬಾ, ಸ್ವಲ್ಪ ಕೆಲಸ ಇದೆ ಎಂದಾಗ ಅವನು ನನ್ನ ಹಿಂದೆ ಬಂದ. ಅವನಿಗೆ ಪೂರ್ತಿ ಎಲ್ಲವನ್ನೂ ತೋರಿಸಿದೆ. ಅವನು ಗಾಬರಿಯಿಂದ ಮೊದಲು ಯಾವತ್ತೂ ನೋಡಿಲ್ಲ, ಇದೇ ಮೊದಲು ಎಂದ. ಆಗ ನಾನು ಸರಿಯಾಗಿದ್ದರೆ ಏನು ತೊಂದರೆ ಇಲ್ಲ, ನೀನು ಯಾರಿಗೂ ಹೇಳಬಾರದೆಂದು ಮಾತು ಪಡೆದು ಅವತ್ತು ಅಲ್ಲಿಯೇ ಅವನಿಗೆ ಬಾಕಿ ಎಲ್ಲಾ ಕೆಲಸವನ್ನು ಮಾಡಿಸಿದೆ. ಅವನು ಕೂಡ ಸರಿಯಾಗಿ ಕೆಲಸವನ್ನು ಮಾಡಿದ. ಮನೆಯನ್ನು ಸ್ವಚ್ಛ ಮಾಡುವಾಗ ಹೇಗೆ ಸಹಾಯ ಮಾಡಿದನೋ ಅದಕ್ಕಿಂತ ಹೆಚ್ಚು ಶ್ರದ್ಧೆಯಿಂದ ಈ ಕೆಲಸವನ್ನು ಮಾಡಿದ್ದ. ಅವನ ಕೆಲಸವನ್ನು ಕಂಡು ನಾನು ಗಾಬರಿಯಾಗಿದ್ದೆ. ಬಹಳ ತಿಂಗಳ ನಂತರ ಮಾಡಿದ್ದಕ್ಕೆ ಮತ್ತೆ ಆ ಕೆಲಸವನ್ನು ಕಂಡು ನನಗೆ ಸಂತೋಷವಾಗಿತ್ತು. ಆದರೆ ಇದರಿಂದ ನನ್ನ ಜೀವನದಲ್ಲಿ ಬಿರುಗಾಳಿಯೇ ಎದ್ದಿತು. ಮುಂದೆ ಒಂದು ದಿನ ಬೇರೆಯವರಿಗೆ ಗೊತ್ತಾಗಿತ್ತು. ಅವರು ಬಂದು ನನ್ನ ಹೆದರಿಸತೊಡಗಿದರು. ನನಗೆ ಏನು ಮಾಡಬೇಕು ಎಂದು ಗೊತ್ತಾಗಿರಲಿಲ್ಲ. ಕೊನೆಗೆ ನಾನು ಮಾಡಿದ ತಪ್ಪಿಗೆ ಮತ್ತೆ ಬೆಲೆ ತೆರಬೇಕಾಯಿತು. ಸದ್ಯ ಮನೆಯವರಿಗೂ ಬೇಡವಾಗಿ, ಕುಟುಂಬಸ್ಥರಿಗೂ ಬೇಡವಾಗಿ ಒಬ್ಬಂಟಿಯಾಗಿ ಜೀವನ ನಡೆಸುತ್ತಿದ್ದೇನೆ. ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮಾಡಿದ ತಪ್ಪಿಗೆ ಬೆಲೆ ತೆರಬೇಕು ಬೇಕಾಗಿ ಬಂದಿದೆ. ಹೀಗಾಗಿ ಕೆಲವೊಮ್ಮೆ ಘಟನೆಗಳನ್ನು ಮುಂದುವರೆಸಬಾರದು, ಅಲ್ಲದೆ ಯಾರೂ ಕೂಡ ಹೀಗೆ ಮಾಡಬಾರದು. ಇದಕ್ಕೆ ನನ್ನ ಜೀವನವೇ ಉದಾಹರಣೆ. ಹಾಗಾಗಿ ಸಮಾಜದಲ್ಲಿ ಉನ್ನತ ನಾಗರಿಕನಾಗಿ ಸಮಾಜಕ್ಕೆ ಒಳ್ಳೆಯ ಸಂದೇಶ ನೀಡುವ ಸ್ಫೂರ್ತಿದಾಯಕ ಬೇರೆ ಬೇರೆ ಕತೆಗಳ ಬಗ್ಗೆ ತಿಳಿಯಬೇಕು. ಇವೆಲ್ಲವೂ ಕಾಲ್ಪನಿಕವಾಗಿದ್ದರಿಂದ ಇವನ್ನು ಕೇವಲ ಒಂದು ಕಥೆಯಾಗಿ ಮಾತ್ರ ಕಾಣಬೇಕು. ಆದರೆ ಇವೆಲ್ಲ ಕೆಲವು ಕಾಲ್ಪನಿಕ ಘಟನೆಗಳು ಆಗಿದ್ದು ಇವನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳದೆ ಸಮಾಜದಲ್ಲಿ ಒಳ್ಳೆಯವರಾಗಿ ನ್ಯಾಯಯುತವಾಗಿ ಜೀವನ ನಡೆಸಬೇಕು. ಇನ್ನು ಯಾರು ಯಾರೂ ಕೂಡ ಗೊತ್ತಿದ್ದು ಗೊತ್ತಿಲ್ಲದೆಯೋ ತಪ್ಪುಗಳನ್ನು ಮಾಡಬಾರದು. ಗೆಳೆಯರೇ, ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.